ನಮಸ್ಕಾರ ಸ್ನೇಹಿತರೆ, ಲಾಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ಚಳಿಗಾಲದಲ್ಲಿ ಗಾರ್ಡನ್ನ ತಯಾರಿ ಯಾವ ರೀತಿ ಇರಬೇಕು, ಜೊತೆಗೆ ಇವಾಗ ನಾವು ಯಾವ ರೀತಿ ಗಿಡಗಳನ್ನು ಬೆಳೆಸ್ಬೋದು, ಚಳಿಗಾಲದಲ್ಲಿ ಹೂ ಕೊಡುವಂತಹ ಗಿಡಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ನಾನು ಕೆಲವೊಂದು ಗಿಡಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಈ ವಿಡಿಯೋನಲ್ಲಿ ಆ ಬೀಜಗಳನ್ನು ಬಿಟ್ಟು ನೆಕ್ಸ್ಟ್ ಯಾವ ಗಿಡಗಳನ್ನು ನಾವು ಬೆಳೆಸ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಹೂ ನೋಡ್ತಾ ಇರ್ಬೋದು, ಬ್ರೈಟ್ ಯೆಲ್ಲೋ ಕಲರ್ ಅಲ್ಲಿದೆ, ಹಳದಿ ಕಲರ್ ಅಲ್ಲಿದೆ. ಇದು ನಾನು ನನ್ನ ಫ್ರೆಂಡ್ ಹತ್ರ ಹೋದಾಗ, ನನ್ನ ಗೆಳತಿ ಹತ್ರ ಹೋದಾಗ ಅವರ ಹಿತ್ತಲಲ್ಲಿ ನೆಲದಲ್ಲಿ ಬೆಳೆದಿತ್ತು. ಈ ಹೂ ನನಗೆ ತುಂಬಾ ಇಷ್ಟ ಆಯಿತು. ಹಾಗಾಗಿ ನಾನು ಎರಡು ಚಿಕ್ಕ ಸಸಿಗಳನ್ನ ಫೆಬ್ರವರಿಯಲ್ಲಿ ತಂದು ನೆಟ್ಟಿದ್ದೆ. ಇವಾಗ ಅದು ತುಂಬಾ ಚೆನ್ನಾಗಿ ದೊಡ್ಡ ಗಿಡವಾಗಿ ಬೆಳೆದಿದೆ. ಅದರಲ್ಲಿ ಹೂ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇದ್ರ ಹೆಸರು ಕಾಸ್ಮೋಸ್ ಅಂತ. ಇದರಲ್ಲೂ ಕೂಡ ನಿಮ್ಗೆ ಆರೆಂಜ್ ಕಲರ್ ಅಲ್ಲೂ ಕೂಡ ನಿಮ್ಗೆ ಇದು ಹೂವು ಸಿಗುತ್ತೆ. ಇದನ್ನು ಕೂಡ ನೀವು ಬೀಜದಿಂದ ಹಾಗೂ ಸ್ಯಾಪ್ಲಿಂಗ್ಸ್ ಇಂದ ಬೆಳೆಸಬಹುದು. ಅಂದ್ರೆ ಚಿಕ್ಕ ಸಸಿಗಳನ್ನ ಕೂಡ ನೀವು ಹಚ್ಚಿ ಬೆಳೆಸಬಹುದು. ವಿಂಟರ್ ಸೀಸನ್ ಆಗಿರೋದ್ರಿಂದ ಕೇವಲ ದಾಸವಾಳ, ಗುಲಾಬಿ, ಚೆಂಡು ಹೂವು ಇವಷ್ಟೇ ಗಿಡಗಳಲ್ಲದೆ ನಮ್ಮ ಗಾರ್ಡನ್ನಲ್ಲಿ ನಾವು ಇನ್ನೂ ಹಲವಾರು ಹೂಗಳನ್ನ ಬೆಳೆಸಬಹುದು. ಅದರಿಂದ ಕೂಡ ನಮ್ಮ ಗಾರ್ಡನ್ ಅಲ್ಲಿ ಒಂದು ತುಂಬಾ ಸುಂದರವಾದಂತಹ ಒಂದು ದೃಶ್ಯ ಬರುತ್ತೆ. ಯಾಕಂತಂದ್ರೆ ಗಾರ್ಡನ್ ನಲ್ಲಿ ಎಷ್ಟು ಹೂಗಳನ್ನು ನೆಟ್ಟರು ಕಡಿಮೆನೆ. ಗಾರ್ಡನ್ ಚೆನ್ನಾಗಿ ಕಾಣ್ಬೇಕು ಅಂತಂದ್ರೆ ಇನ್ನೂ ಕೆಲವು ಹೂಗಳನ್ನು ಕೂಡ ನಮ್ಮ ಗಾರ್ಡನ್ ನಲ್ಲಿ ಆರಾಮವಾಗಿ ಬೆಳೆಸಬಹುದು. ಈ ವಿಂಟರ್ ಸೀಸನ್ ಅಲ್ಲಿ ನಾವು ಈ ಪರ್ಮನೆಂಟ್ ಪ್ಲಾಂಟ್ flowers ಅಲ್ಲದೆ ಇನ್ನೂ ಕೆಲವೊಂದು ಗಿಡಗಳನ್ನ ಬೆಳೆಸೋದ್ರ ಯೂಸಸ್ ಏನು ಅಂತಂದ್ರೆ, ಬೇರೆ ಗಿಡಗಳಲ್ಲಿ ಪಾಲಿನೇಷನ್ ಚೆನ್ನಾಗಾಗೋದ್ರಿಂದ, ಪಾಲಿನೇಟರ್ಸ್ ಬರೋದ್ರಿಂದ ಗಿಡಗಳು ಹೆಲ್ದಿಯಾಗಿರುತ್ತೆ. ಯಾಕಂತಂದ್ರೆ ಅವು ಗಿಡದ ಮೇಲೆ ಕುಳಿತುಕೊಳ್ಳುವಂತಹ ಅಫಿಡ್ಸ್ ಅನ್ನ, ಮಿಲಿಬಗ್ಸ್ ಅನ್ನ ತಿಂದು ನಮ್ ಗಿಡವನ್ನ ಹೆಲ್ದಿಯಾಗಿರೋದ್ರ ಜೊತೆಗೆ ನಮಗೆ ವಿಂಟರ್ ಸೀಸನ್ ನ flowers ಅನ್ನ ಫ್ರೀಯಾಗಿ ನಾವು ವರ್ಷ ವರ್ಷ ಏನ್ ಮಾಡ್ಬೋದು, ಹಾರ್ವೆಸ್ಟ್ ಮಾಡಿ ನಾವು ಪ್ರತಿ ವರ್ಷ ವಿಂಟರ್ ನಲ್ಲಿ flowers ಅನ್ನ ಬೆಳೆಸ್ಕೊಳ್ಬಹುದು. ಸೇವಂತಿಗೆ ಗಿಡವನ್ನು ಕೂಡ ನಾವು ಬೀಜದಿಂದ ರೆಡಿ ಮಾಡ್ಕೊಳ್ಬಹುದು. ಇದು ಇದರ ಬೀಜಗಳು ಕೂಡ ನಮ್ಗೆ ಆರಾಮಾಗಿ ಸೀಡ್ ಶಾಪ್ ನಲ್ಲಿ ಹಾಗೂ ಆನ್ಲೈನ್ ಅಲ್ಲಿ ಸಿಗುತ್ತೆ. ಬನ್ನಿ ಹಾಗಾದ್ರೆ ನಾನು ಯಾವ ಬೀಜಗಳನ್ನ ಇವತ್ತು ಗ್ರೋ ಮಾಡ್ತಾ ಇದ್ದೀನಿ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನಾನು ಈ ಬೀಜಗಳನ್ನ ಆನ್ಲೈನ್ ನಲ್ಲಿ ತರಿಸ್ಕೊಂಡಿದ್ದೀನಿ. ನಿಮಗೆ ಇದರ ವೆಬ್ಸೈಟ್ ಯಾವುದು ಅನ್ನೋದು ಬೇಕಾಗಿದ್ರೆ ಅಥವಾ ನಿಮಗೆ ತರಿಸ್ಕೊಳ್ಳೋದಿದ್ರೆ ನನಗೆ ಕಮೆಂಟ್ ನಲ್ಲಿ ತಿಳಿಸಿ. ಆವಾಗ ಮಾತ್ರ ನಾನು ಇದರ ಒಂದು ಅಡ್ರೆಸ್ ಅನ್ನ ಕೊಡ್ತೀನಿ. ಯಾಕಂತಂದ್ರೆ ಇದು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ. ನಾನಿಲ್ಲಿ ನನ್ನ ಹತ್ರ ಇರುವಂತ ಕಾರ್ಡ್ಬೋರ್ಡ್ ಕಪ್ಪನ್ನ ತಗೊಳ್ತಾ ಇದ್ದೀನಿ. ಯಾಕಂತಂದ್ರೆ ಇದರಲ್ಲಿ ಸೀಡ್ಲಿಂಗ್ಸ್ ಬೆಳೆಸೋದಕ್ಕೆ ಸುಲಭ ಆಗುತ್ತೆ, ಇದು ಡಿಕಂಪೋಸ್ ಕೂಡ ಆಗುತ್ತೆ. ಜೊತೆಗೆ ಇದನ್ನ ನಾನು ಆರಾಮಾಗಿ ಕೈಯಲ್ಲಿ ಹಿಡಿದು ಎಲ್ ಬೇಕಾದ್ರಲ್ಲಿ ಎತ್ತಿಟ್ಕೊಳ್ಬಹುದು. ಈ ಯೂಸ್ ಅಂಡ್ ಥ್ರೋ ಕಪ್ ನಲ್ಲಿ ನಾವು ನೆಡೋದಾದ್ರೆ ಇವು ತುಂಬಾ ಬೇಗ ಸ್ಮೂತ್ ಆಗ್ಬಿಟ್ಟು ಹಾಳಾಗ್ ಹೋಗ್ಬಿಡುತ್ತೆ, seeds ಕೂಡ ಹಾಳಾಗುತ್ತೆ. ಅದು ಕೂಡ ಕೆಟ್ಟದ್ದು ಅಂತ ಏನಲ್ಲ, ಯಾಕಂತಂದ್ರೆ ಅದು ತುಂಬಾ ಬೇಗ ನೀರನ್ನ ಹಾಕೋದ್ರಿಂದ ಮೆತ್ತಗಾಗ್ಬಿಟ್ಟು ಎತ್ತಿಡೋದಕ್ಕೆ ನಮ್ಗೆ ತೊಂದರೆ ಆಗುತ್ತೆ. ಅದೇ ನಾವು ಟ್ರೇನಲ್ಲಿ ಅದರಲ್ಲಿ ಫಿಕ್ಸ್ ಮಾಡ್ಬಿಟ್ಟು ಅದರಲ್ಲೇ ಇಟ್ಟು ನೆಕ್ಸ್ಟ್ ನಾವು ಅದರಲ್ಲಿ seeds ಜರ್ಮಿನೇಟ್ ಆದ್ಮೇಲೆ ಅದನ್ನು ಕೂಡ ಡೈರೆಕ್ಟ್ ಆಗಿ ನಾವು ಪಾಟ್ ನಲ್ಲಿ ಹಾಕೊಳ್ಬಹುದು. ನೋಡಿ, ನಾನಿಲ್ಲಿ carnation seeds ಅನ್ನ ಹಾಕ್ತಾ ಇದ್ದೀನಿ. ಒಂದ್ ಪಾಟ್ ನಲ್ಲಿ ನಾನು ಎರಡರಿಂದ ಮೂರು seeds ಅನ್ನ ಮಾತ್ರ ಹಾಕ್ತಾ ಇದ್ದೀನಿ. ನೋಡೋಣ ಇದರ ಜರ್ಮಿನೇಷನ್ ರೇಟ್ ಹೇಗಿರುತ್ತೆ, ಇದು ಎಷ್ಟು ಬೇಗ ಎಷ್ಟು ದಿನಗಳಲ್ಲಿ ಜರ್ಮಿನೇಟ್ ಆಗುತ್ತೆ ಅನ್ನೋದನ್ನ ಕೂಡ ನಾನು ನಿಮ್ಗೆ ರಿಸಲ್ಟ್ ಅನ್ನ ತೋರಿಸ್ತೀನಿ. ಆ ನಂತರ ನಾನು ನಿಮ್ಗೆ ಯಾವ ವೆಬ್ಸೈಟ್ ನಿಂದ ಇದನ್ನ ತರಿಸ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಬಂದು ice plant. ಇದರ flowers ತುಂಬಾ ಚೆನ್ನಾಗಿರುತ್ತೆ, ಕಲರ್ಫುಲ್ ಆಗಿ ಕಲರ್ಫುಲ್ ಆಗಿರೋದ್ರ ಜೊತೆಗೆ ಒಂದ್ ರೀತಿ ಐಸ್ ಕ್ರಿಸ್ಟಲ್ ತರ ಇರುತ್ತೆ. ಅದರ ಪಿಕ್ಚರ್ ಕೂಡ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡೋದಕ್ಕೆ ಇದು ನಮ್ಮ ಹತ್ರ ಈ ಸಣ್ಣ ರವೆ ಇರುತ್ತಲ್ಲ, ಆ ರೀತಿ ಬೀಜಗಳು ಕಾಣಿಸುತ್ತೆ. ತುಂಬಾ ಹುಷಾರಾಗಿ ಇದನ್ನ ನೀವು ಹಾಕ್ಬೇಕು. ನೋಡಿ, ನಾನು ಈ ರೀತಿ ಸ್ಪ್ರಿಂಕಲ್ ಮಾಡ್ತಾ ಇದ್ದೀನಿ. ನೋಡೋಣ, ಇದನ್ನ ಕೂಡ ನಾನು ಫಸ್ಟ್ ಟೈಮ್ ಈ ಒಂದು ಪ್ಲಾಂಟ್ ಅನ್ನ ಬೆಳೆಸ್ತಾ ಇದ್ದೀನಿ. ಯಾವ ರೀತಿ ರಿಸಲ್ಟ್ ಬರುತ್ತೆ ಅನ್ನೋದನ್ನ ಕೂಡ ನಾನು ನಿಮ್ಗೆ ಮುಂದೆ ಬರುವಂತಹ ದಿನಗಳಲ್ಲಿ ತೋರಿಸ್ತೀನಿ. ಮತ್ತೊಂದೇನು ಅಂತಂದ್ರೆ, ನಾನು ಈ ಬೀಜಗಳನ್ನ ಕೊಕೋಪೀಟ್ ಹಾಗೂ ಮಣ್ಣಿನ ಮಿಕ್ಸ್ಚರ್ ನಲ್ಲಿ ಹಾಕ್ತಾ ಇದ್ದೀನಿ. ಕೆಳಗಡೆ ಸ್ವಲ್ಪ ಮಣ್ಣು ಹಾಗೂ ಕೊಕೋಪೀಟ್ ಮಿಕ್ಸ್ಚರ್ ಅನ್ನ ತಗೊಂಡಿದ್ದೀನಿ. ನೋಡಿ, ನೆಕ್ಸ್ಟ್ ಬಂದು calandula. ಇದರ ಬೀಜಗಳು ಕೂಡ ತುಂಬಾ ಈಸಿಯಾಗಿ ನಮಗೆ ಸಿಗುತ್ತೆ. ಜೊತೆಗೆ ಇದರಲ್ಲಿ ಯೆಲ್ಲೋ ಆರೆಂಜ್ ಕಲರ್ ಅಲ್ಲಿ flowers ಬರುತ್ತೆ. ಇದನ್ನ ಸುಮಾರು ಜನ ಬೆಳೆಸಿರ್ಬೋದು. ಯಾರ್ಯಾರು ಈ ಗಿಡಗಳನ್ನ ಬೆಳೆಸಿದಿರ ಅನ್ನೋದನ್ನ ಕಮೆಂಟ್ ನಲ್ಲಿ ದಯವಿಟ್ಟು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಈ ರೀತಿ ಬೀಜಗಳನ್ನ ಹಾಕಿದ ನಂತರ ಮೇಲೆ ಸ್ವಲ್ಪ ಕೊಕೋಪೀಟ್ ಅನ್ನ ಹಾಕಿ ಲೈಟ್ ಆಗಿ ಪ್ರೆಸ್ ಮಾಡ್ಬೇಕು. ಯಾಕಂತಂದ್ರೆ ನಾವು ನೀರನ್ನ ಹಾಕಿದ ತಕ್ಷಣ ಬೀಜಗಳು ಆ ಕಡೆ ಈ ಕಡೆ ಹರಿದಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ಪ್ರೆಸ್ ಅನ್ನ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಬಂದು ಡೈಮೋಫೋಟಿಕಾ ಡೇಸಿ ಅಂತ ಕರೀತಾರೆ, African daisy ಅಂತ ಕೂಡ ಕರೀತಾರೆ. ಇದರಲ್ಲಿ ವೈಟ್ ಹಾಗೂ ಪರ್ಪಲ್ ಕಲರ್ ಅಲ್ಲಿ flowers ಬರುತ್ತೆ. ತುಂಬಾ ಅಂದ್ರೆ ತುಂಬಾ ಸುಂದರವಾಗಿರುತ್ತೆ. ಇದನ್ನು ಕೂಡ ನಾನು ಫಸ್ಟ್ ಟೈಮ್ನೇ ಬೆಳೆಸ್ತಾ ಇರೋದು. ಇನ್ನೊಂದೇನು ಅಂತಂದ್ರೆ seeds ಅನ್ನ ಬೆಳೆಸೋದರ ಕಾರಣ ಇದರ ಜರ್ಮಿನೇಷನ್, ಇದರ ಗ್ರೋತ್ ಅನ್ನ ನಾವು ಕಣ್ಣಾರೆ ನೋಡ್ಬೋದು. ಜೊತೆಗೆ ನಮ್ಮ ಕೈಯಾರ ಇದನ್ನ ಬೆಳೆಸೋದ್ರಿಂದ ನಮ್ಮ ಕೈಯಲ್ಲಿ ಒಂದು ಚಿಕ್ಕ ಗಿಡ ದೊಡ್ಡ ಗಿಡವಾಗಿ ಬೆಳೆಯೋದ್ರ ಬೆಳೆಯೋದನ್ನ ನಾವು ಎಂಜಾಯ್ ಮಾಡ್ಬೋದು. ಗಾರ್ಡನಿಂಗ್ ಕೂಡ ಇದರಿಂದ ಎಂಜಾಯ್ ಮಾಡ್ಕೊಳ್ಬಹುದು. ಹಾಗಾಗಿ seeds ನಿಂದ ಕೂಡ ಗಿಡ ಕೆಲವು ಗಿಡಗಳನ್ನ ಬೆಳೆಸಿ ನೀವು ಕೂಡ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಪಡ್ಕೊಳ್ಬಹುದು. ನೋಡಿ, ಮೇಲಿನ ಬೀಜಗಳನ್ನ ಹಾಕಿದ ನಂತರ ಅದರ ಮೇಲೆ ಸ್ವಲ್ಪ ಕೊಕೋಪೀಟ್ ಅನ್ನ ಹಾಕಿ ಲೈಟ್ ಆಗಿ ಪ್ರೆಸ್ ಮಾಡಿ ನೀವು ನೀರನ್ನ ಹಾಕ್ಬೇಕಾದ್ರೆ ಬೀಜಗಳಿಗೆ ಈ ರೀತಿ ಸ್ಪ್ರೇ ಪಂಪ್ ಮುಖಾಂತರನೇ ಹಾಕಿ ಡೈರೆಕ್ಟ್ ಆಗಿ ಯಾವುದೇ ಗ್ಲಾಸ್ ಇಂದ ಬಾಟಲ್ ಇಂದ ಡೈರೆಕ್ಟ್ ಆಗಿ ಹಾಕೋದ್ರಿಂದ seeds ಏನಾಗುತ್ತೆ ಅಂತಂದ್ರೆ ಪ್ಲೇಸ್ ಬಿಟ್ಟು ಪ್ಲೇಸ್ಗೆ ಹೋಗೋದ್ರ ಜೊತೆಗೆ ಅದರ ಜರ್ಮಿನೇಷನ್ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ನೀವು ಈ ರೀತಿ seeds ಗೆ ನೀರ್ ಕೊಡ್ಬೇಕಾದ್ರೆ, ನೀರ್ ಹಾಕ್ಬೇಕಾದ್ರೆ ಸ್ಪ್ರೇ ಬಾಟಲ್ ನಿಂದಾನೇ ಸ್ಪ್ರೇ ಮಾಡಿ. ಇನ್ನೊಂದೇನು ಅಂತಂದ್ರೆ ಇದರಲ್ಲಿ ನಾವು ಕೇವಲ ಬೀಜಗಳನ್ನ ನೆಟ್ಟಿರೋದ್ರಿಂದ ಇದಕ್ಕೆ ನೀರು ಕಡಿಮೆನೂ ಆಗ್ಬಾರ್ದು, ಹೆಚ್ಚು ಆಗ್ಬಾರ್ದು. ಜಾಸ್ತಿ ಆದ್ರೆ seeds ಏನಾಗುತ್ತೆ, ಕೊಳ್ತೋಗುತ್ತೆ. ಕಡಿಮೆ ಆದ್ರೆ ಡ್ರೈ ಆಗಿ ಜರ್ಮಿನೇಷನ್ ಆಗಲ್ಲ. ನಾನು ಒಂದು ಎಂಟರಿಂದ ಹತ್ತು ದಿನಗಳ ಹಿಂದೆ ಬಾಲ್ಸಮ್ ಅಂದ್ರೆ ಗೌರಿ ಗೌರಿ ಹೂವು ಏನಂತಾರಲ್ಲ, ಇದರ ಬೀಜಗಳನ್ನು ಕೂಡ ನಾನು ಈ ರೀತಿ ಕಪ್ನಲ್ಲಿ ಹಾಕಿದ್ದೆ. ಅದರ ಜರ್ಮಿನೇಷನ್ ತುಂಬಾ ಚೆನ್ನಾಗಾಗಿದೆ.
ಗಿಡಗಳು ಕೂಡ ತುಂಬಾ ಹೆಲ್ದಿ ಆಗಿದೆ. ಇದರಲ್ಲಿ ಟ್ರೂ ಲೀವ್ಸ್ ಬಂದ್ಮೇಲೆ ನಾನು ಇದನ್ನ ಟ್ರಾನ್ಸ್ಪ್ಲಾಂಟ್ ಮಾಡುವಾಗ ಕೂಡ ನಿಮಗೆ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಇದು ಆಸ್ಟರ್, ಇದು ಕೂಡ ನನ್ನ ಹಳೆ ಬೀಜ, ನನ್ನ ಹತ್ರ ಇರುವಂತದ್ದು. ಇದನ್ನು ಕೂಡ ನಾನು ಬೀಜದಿಂದಾನೇ ಗ್ರೋ ಮಾಡ್ತಾ ಇದ್ದೀನಿ. ಈ ಎರಡು ಗಿಡಗಳು ಯಾವುದು ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ ನಲ್ಲಿ ತಿಳಿಸಿ. ಎಷ್ಟು ಜನಕ್ಕೆ ಈ ಗಿಡದ ಬಗ್ಗೆ ಗೊತ್ತಿದೆ, ಇದು ಯಾವ ಗಿಡ ಅನ್ನೋದನ್ನ ನನಗೆ ತಿಳಿಸಿ. ನೋಡಿ, ನಾನಿಲ್ಲಿ ಬೀಜದಿಂದ ಬೆಳೆಸಿದ ನಂತರ ಇದರ ಪಿಂಚಿಂಗ್ ಮಾಡಿದ್ದೀನಿ. ಇದರಲ್ಲಿ ಎರಡು ಕಡೆಯಿಂದ ತುಂಬಾ ಚೆನ್ನಾಗಿ ಬ್ರಾಂಚಸ್ ಬಂದು ಗಿಡಗಳು ಕೂಡ ಹೆಲ್ದಿ ಆಗಿದೆ. ಸೊ ನೀವು ಕೂಡ ಏನ್ ಮಾಡಿ, ವಿಂಟರ್ ಸೀಸನ್ ಅಲ್ಲಿ ಒಳ್ಳೆಯ ಗಿಡಗಳನ್ನ seeds ನಿಂದ ಬೆಳೆಸೋದ್ರ ಜೊತೆಗೆ ಗಾರ್ಡನಿಂಗ್ ಅನ್ನ ಎಂಜಾಯ್ ಮಾಡಿ. Thanks for watching.